ಒಂದರ ಮಗ್ಗಿ. ಒಂದೊಂದ್ಲಿ ಒಂದು, ಒಂದ್ ಎರಡ್ಲಿ ಎರಡು, ಒಂದ್ ಮೂರ್ಲಿ ಮೂರು, ಒಂದ್ ನಾಲ್ಕ್ಲಿ ನಾಲ್ಕು, ಒಂದ್ ಐದ್ಲಿ ಐದು, ಒಂದ್ ಆರ್ಲಿ ಆರು, ಒಂದ್ ಏಳ್ಲಿ ಏಳು, ಒಂದ್ ಎಂಟ್ಲಿ ಎಂಟು, ಒಂದ್ ಒಂಬತ್ಲಿ ಒಂಬತ್ತು, ಒಂದ್ ಹತ್ಲಿ ಹತ್ತು. ಎರಡರ ಮಗ್ಗಿ. ಎರಡು ಒಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು, ಎರಡು ಮೂರ್ಲಿ ಆರು, ಎರಡು ನಾಲ್ಕ್ಲಿ ಎಂಟು, ಎರಡು ಐದ್ಲಿ ಹತ್ತು, ಎರಡು ಆರ್ಲಿ ಹನ್ನೆರಡು, ಎರಡು ಏಳ್ಲಿ ಹದಿನಾಲ್ಕು, ಎರಡು ಎಂಟ್ಲಿ ಹದಿನಾರು, ಎರಡು ಒಂಬತ್ಲಿ ಹದಿನೆಂಟು, ಎರಡು ಹತ್ಲಿ ಇಪ್ಪತ್ತು. ಮೂರರ ಮಗ್ಗಿ. ಮೂರು ಒಂದ್ಲಿ ಮೂರು, ಮೂರು ಎರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಮೂರು ನಾಲ್ಕ್ಲಿ ಹನ್ನೆರಡು, ಮೂರು ಐದ್ಲಿ ಹದಿನೈದು, ಮೂರು ಆರ್ಲಿ ಹದಿನೆಂಟು, ಮೂರು ಏಳ್ಲಿ ಇಪ್ಪತ್ತೊಂದು, ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಮೂರು ಒಂಬತ್ಲಿ ಇಪ್ಪತ್ತೇಳು, ಮೂರು ಹತ್ಲಿ ಮೂವತ್ತು. ನಾಲ್ಕರ ಮಗ್ಗಿ. ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ನಾಲ್ಕ್ಲಿ ಹದಿನಾರು, ನಾಲ್ಕು ಐದ್ಲಿ ಇಪ್ಪತ್ತು, ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ನಾಲ್ಕು ಏಳ್ಲಿ ಇಪ್ಪತ್ತೆಂಟು, ನಾಲ್ಕು ಎಂಟ್ಲಿ ಮೂವತ್ತೆರಡು, ನಾಲ್ಕು ಒಂಬತ್ಲಿ ಮೂವತ್ತಾರು, ನಾಲ್ಕು ಹತ್ಲಿ ನಲವತ್ತು. ಐದರ ಮಗ್ಗಿ. ಐದು ಒಂದ್ಲಿ ಐದು, ಐದು ಎರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಐದು ನಾಲ್ಕ್ಲಿ ಇಪ್ಪತ್ತು, ಐದು ಐದ್ಲಿ ಇಪ್ಪತ್ತೈದು, ಐದು ಆರ್ಲಿ ಮೂವತ್ತು, ಐದು ಏಳ್ಲಿ ಮೂವತ್ತೈದು, ಐದು ಎಂಟ್ಲಿ ನಲವತ್ತು, ಐದು ಒಂಬತ್ಲಿ ನಲವತ್ತೈದು, ಐದು ಹತ್ಲಿ ಐವತ್ತು.
ಆರರ ಮಗ್ಗಿ. ಆರು ಒಂದ್ಲಿ ಆರು, ಆರು ಎರಡ್ಲಿ ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಆರು ಐದ್ಲಿ ಮೂವತ್ತು, ಆರು ಆರ್ಲಿ ಮೂವತ್ತಾರು, ಆರು ಏಳ್ಲಿ ನಲವತ್ತೆರಡು, ಆರು ಎಂಟ್ಲಿ ನಲವತ್ತೆಂಟು, ಆರೊಂಬತ್ಲಿ ಐವತ್ನಾಲ್ಕು, ಆರು ಹತ್ಲಿ ಅರವತ್ತು. ಏಳರ ಮಗ್ಗಿ. ಏಳು ಒಂದ್ಲಿ ಏಳು, ಏಳು ಎರಡ್ಲಿ ಹದಿನಾಲ್ಕು, ಏಳು ಮೂರ್ಲಿ ಇಪ್ಪತ್ತೊಂದು, ಏಳು ನಾಲ್ಕಲಿ ಇಪ್ಪತ್ತೆಂಟು, ಏಳು ಐದ್ಲಿ ಮೂವತ್ತೈದು, ಏಳು ಆರ್ಲಿ ನಲವತ್ತೆರಡು, ಏಳು ಏಳ್ಲಿ ನಲವತ್ತೊಂಬತ್ತು, ಏಳು ಎಂಟ್ಲಿ ಐವತ್ತಾರು, ಏಳೊಂಬತ್ಲಿ ಅರವತ್ತ್ಮೂರು, ಏಳತ್ಲಿ ಎಪ್ಪತ್ತು. ಎಂಟರ ಮಗ್ಗಿ. ಎಂಟು ಒಂದ್ಲಿ ಎಂಟು, ಎಂಟು ಎರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟು ಐದ್ಲಿ ನಲವತ್ತು, ಎಂಟು ಆರ್ಲಿ ನಲವತ್ತೆಂಟು, ಎಂಟು ಏಳ್ಲಿ ಐವತ್ತಾರು, ಎಂಟು ಎಂಟ್ಲಿ ಅರವತ್ನಾಲ್ಕು, ಎಂಟೊಂಬತ್ಲಿ ಎಪ್ಪತ್ತೆರಡು, ಎಂಟು ಹತ್ಲಿ ಎಂಬತ್ತು. ಒಂಬತ್ತರ ಮಗ್ಗಿ. ಒಂಬತ್ತು ಒಂದ್ಲಿ ಒಂಬತ್ತು, ಒಂಬತ್ತು ಎರಡ್ಲಿ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತೈದ್ಲಿ ನಲವತ್ತೈದು, ಒಂಬತ್ತು ಆರ್ಲಿ ಐವತ್ನಾಲ್ಕು, ಒಂಬತ್ತೇಳ್ಲಿ ಅರವತ್ತ್ಮೂರು, ಒಂಬತ್ತೆಂಟ್ಲಿ ಎಪ್ಪತ್ತೆರಡು, ಒಂಬತ್ತು ಒಂಬತ್ಲಿ ಎಂಬತ್ತೊಂದು, ಒಂಬತ್ತು ಹತ್ಲಿ ತೊಂಬತ್ತು. ಹತ್ತರ ಮಗ್ಗಿ. ಹತ್ತು ಒಂದ್ಲಿ ಹತ್ತು, ಹತ್ತು ಎರಡ್ಲಿ ಇಪ್ಪತ್ತು, ಹತ್ತು ಮೂರ್ಲಿ ಮೂವತ್ತು, ಹತ್ತು ನಾಲ್ಕಲಿ ನಲವತ್ತು, ಹತ್ತು ಐದ್ಲಿ ಐವತ್ತು, ಹತ್ತು ಆರ್ಲಿ ಅರವತ್ತು, ಹತ್ತು ಏಳ್ಲಿ ಎಪ್ಪತ್ತು, ಹತ್ತು ಎಂಟ್ಲಿ ಎಂಬತ್ತು, ಹತ್ತೊಂಬತ್ಲಿ ತೊಂಬತ್ತು, ಹತ್ತು ಹತ್ಲಿ ನೂರು.